ಎಲ್ರಿಗೂ ನಮಸ್ಕಾರ, welcome back to my channel my world. ಇವತ್ತು kitchen deep clean ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ ರೀ. ಹೀಗಾಗಿ ಎಲ್ಲನೂ ಆ ಕಡೆ ಈ ಕಡೆ ಆಗಿಬಿಟ್ಟಿದ್ದು ಎಲ್ಲ ಸಾಮಾನು. ಆಮೇಲೆ ಸ್ವಲ್ಪ ಧೂಳು ಜಾಸ್ತಿ ಆಗಿತ್ತು ಕಿಚನ್ದಾಗ, ಆಮೇಲೆ ಮನಿನ ಎಲ್ಲ ಧೂಳು ಧೂಳಾಗಿತ್ತು. ಹೀಗಾಗಿ ಡೀಪ್ ಕ್ಲೀನ್ ಮಾಡ್ಕೋಬೇಕಂತ ಹೇಳಿ ಮೊದಲಿಗೆ ನಾನು ಸಾಂಗ್ ಹಚ್ಕೊಂಡು ಕ್ಲೀನಿಂಗ್ ಅದು ಮಾಡ್ಕೋತೀನಿ ರೀ. ಕ್ಲೀನಿಂಗ್ ಅನ್ನೋಕ್ಕಿಂತ ಏನೇ ಕೆಲಸ ಇದ್ದರೂ ಕಿಚನ್ದಾಗ ಒಂದು ಸ್ವಲ್ಪ ಸಾಂಗ್ ಕೇಳ್ಕೋತ ಮಾಡಿದ್ರೆ ಬೆಟ್ರ್ ಅನ್ನಿಸ್ತೈತಿ. ಮೂಡು ಸ್ವಲ್ಪ ರಿಲ್ಯಾಕ್ಸ್ ಇರ್ತೈತೆ ರೀ. ಸಾಂಗ್ ಕೇಳ್ಕೋತ ಯಾವ ಕೆಲಸ ಮಾಡಿದ್ರು ಕೆಲಸ ಮಾಡ್ದಂಗೆ ಅನ್ಸಂಗಿಲ್ಲ. ಹೀಗಾಗಿ ಎಲ್ಲನೂ ಸ್ವಲ್ಪ ಮುಂಚೆ ಕನ್ನ ಕ್ಲೀನಿಂಗ್ ಮಾಡೋಕ್ಕಿಂತ ಮುಂಚೆ ನಾ ಏನು ಮಾಡ್ತೀನಿ, ಸ್ವಲ್ಪ ಸಾಂಗ್ ಕೇಳ್ಕೊತ ಮಾಡ್ಬೇಕಂತೇಳಿ ಸಾಂಗ್ ನೋಡಾಕತ್ತಿದ್ದೀನಿ ರೀ, ಯಾವ್ದು ಚಂದ ಐತೆ ಅಂತ. ಓಲ್ಡ್ ಸಾಂಗ್ ಇತ್ತು ಬಂಧನ ಮೂವಿದ, ಹೀಗಾಗಿ ಅದನ್ನು ಹಚ್ಚಿದ್ನಿ. ನನಗೆ ಓಲ್ಡ್ ಕನ್ನಡ ಸಾಂಗ್ಸ್ ಅಂದ್ರೆ ಭಾಳ ಇಷ್ಟ. ಇವಾಗ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಲ್ರಿ, ಹೀಗಾಗಿ ಮೊದಲಿಗೆ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ ರೀ. ಸ್ಟಾರ್ಟ್ ಮಾಡ್ಕೊಳಕ್ಕೆ ಮುಂಚೆಗೆ ಏನೋ ಗಣಪತಿ ಮಂತ್ರ ಹೇಳ್ತಾರಲ್ರಿ, ಆ ಥರ ಚಹಾ ಬೇಕಲ್ರಿ ಮೊದಲಿಗೆ, ಎನರ್ಜಿ ಡ್ರಿಂಕ್ ಚಹಾ ಮಾಡ್ಕೊಂಡೆ ನೋಡ್ರಿ. ಈ ಥರ ಆಗಿತ್ತು ಕಿಚನ್ ಎಲ್ಲ, ಹಿಂಗೆ ಎಲ್ಲನೂ ಹರವಿತ್ತು. ಸ್ವಲ್ಪ ಇವು ಬಾಂಡೆ ಆಮೇಲೆ ಡಬ್ಬಿಗಳು ಎಲ್ಲ ತಿಕ್ಕೊಳ್ಳೋದಿತ್ತು, ಧೂಳು ಭಾಳ ಆಗಿಬಿಟ್ಟಿತ್ತು ರೀ. ಈಗ ಒಂದು ವಾರದಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಬಟ್ ಯಾಕನೋ ಮತ್ತು ಧೂಳು ಭಾಳ ಆಗಿತ್ತು. ಹೀಗಾಗಿ ನನಗೆ ಯಾಕೋ ಸರಿನ ಅನ್ಸಂಗಿಲ್ಲ. ಹೊಲ್ಸಿತ್ತಂದ್ರೆ ನೋಡಿ ಸುಮ್ಮನೆ ಇರೋಕ್ಕಾಗಂಗಿಲ್ಲ, ಇರಿಟೇಟ್ ಆದಂಗೆ ಆಗ್ತೈತಿ. ಹಿಂಗಾಗಿ ಕ್ಲೀನ್ ಮಾಡ್ಕೊಂಡು ಬಿಡ್ಬೇಕಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ರೀ ಇವಾಗ. ಇವಾಗ ಇವೆಲ್ಲ ಡಬ್ಬಿ ತಿಕ್ಕಿ ಬಿಸ್ಲಿಗೆ ಒಣಗಿಸಿ ಎಲ್ಲನೂ ಹಾಕಿ ಇಟ್ಕೊಂಡು ಬಿಟ್ಟಿನಿ ರೀ. ಪೇಪರೆಲ್ಲ ಹಾಕಿ ನೀಟ್ ಮಾಡಿಕೊಂಡೆ. ಈ ಕಡೆದೆಲ್ಲ ಮುಗೀತು ಪೋರ್ಷನ್. ಇವಾಗ ಈ ಕಡೆ ಇದೇನೈತಲ್ರಿ ಫ್ಲೈವುಡ್ ವರ್ಕ್, ಆಮೇಲೆ ಟಾಪ್ ಪೋರ್ಷನ್ ಇದು ಗ್ಯಾಸ್ ಕಟ್ಟಿ, ಆಮೇಲೆ ಈ ಕಡೆದು ಇವೆಲ್ಲ ಡಬ್ಬಿಗಳೆಲ್ಲ ತಿಕ್ಕಬೇಕಾಗಿತ್ತು. ಸಣ್ಣ ಡಬ್ಬಿ, ದೊಡ್ಡ ಡಬ್ಬಿ ಈಸಿಯಾಗಿ ತಿಕ್ಕೊಂಡು ಒಣಗಿಸ್ಕೊಂಡ್ಬಿಡ್ಬೋದು. ಇವು ಸಣ್ಣ ಸಣ್ಣ ಇರ್ತಾವೆ ರೀ, ಸ್ವಲ್ಪ ಸ್ವಲ್ಪ ಐಟಮ್ಸ್ ಉಳ್ದಿರ್ತಾವೆ. ಅವನ್ನೆಲ್ಲ ಬೇರೆ ಬೇರೆ ತೆಗ್ದು ಇವಾಗ ನೀಟಾಗಿ ಮಾಡ್ಕೊಳ್ಳೋದು ಇದು ದೊಡ್ಡ ಟಾಸ್ಕ್ ರೀ. ಏನು ಮಾಡೋಕೆ ಬರಲ್ಲ, ಬಟ್ ಮಾಡ್ಕೋಬೇಕು. ಇಲ್ಲಾಂದ್ರೆ ನಂಗೆ ಗಲೀಜು ಗಲೀಜು ಅನ್ನೋಕ್ಕಿಂತ ಧೂಳು ಇದೆಲ್ಲ ನೋಡಿದ್ರೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಕೈತಿ. ಹೀಗಾಗಿ ಕ್ಲೀನ್ ಮಾಡ್ಕೋಬೇಕು. ನೀಟ್ ಇದ್ರೆ ಒಂದು ಸ್ವಲ್ಪ ನನಗೂ ರಿಲ್ಯಾಕ್ಸ್ ಇರ್ತೈತಿ. ಹೀಗಾಗಿ ಇವನ್ನೆಲ್ಲ ಈಗ ಏನೇನು ಧೂಳು ಧೂಳು ಆಗಿದ್ದುಲ್ಲ ಮೊನ್ನೆ ಒಂದು ಸರಿ ಮಾಡ್ಕೊಂಡಿದ್ದೆ, ಬಟ್ ಮತ್ತು ಹಾಗಾಗಿತ್ತು. ಸ್ವಲ್ಪ ಸ್ವಲ್ಪ ಏನೇನು ಅದಾವಲ್ಲ ಅವು ಬ್ಯಾಳೆ ಗೀಳಿ ಅವನ್ನೆಲ್ಲ ಸಣ್ಣ ಸಣ್ಣ ಡಬ್ಬಿಗೆ ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಇವಾಗ ಅವನ್ನ ತಿಕ್ಕುವೆಲ್ಲ ತಿಕ್ಕಾಕ ಇಟ್ಕೊಂಡ್ಬಿಡ್ತೀನಿ ಸಿಂಕ್ನ್ಯಾಗ. ಆಮೇಲೆ ಬಿಸ್ಲಿಗೆ ಇಟ್ಕೊಂಡ್ರೆ ಬೇಗ ಒಣಗ್ತಾವ್ರಿ. ಹೀಗಾಗಿ ಎಲ್ಲನೂ ಈಗ ಕುಲ್ಲ ಮಾಡ್ಕೊಳಕತ್ತೀನಿ. ಯಾವ್ಯಾವ ಸ್ವಲ್ಪ ಸ್ವಲ್ಪ ಐಟಮ್ಸ್ ಇದ್ದಿರಲೇ ಮುಂಚೆಗೆ ಒಂದು ಸ್ವಲ್ಪ ದಿನದ ಹಿಂದೆ ಸ್ವಲ್ಪ ತಿಕ್ಕಿ ಇಟ್ಕೊಂಡಿದ್ದೆ. ಆ ತಿಕ್ಕಿದ್ದು ಡಬ್ಬಿಗೆ ಹಾಕ್ಕೊಂಡು ಇಷ್ಟ ಅದು ನೋಡಿರಿ, ಇವನ್ನ ತಿಕ್ಕಾಕ ಇಟ್ಕೊಂಡ್ಬಿಟ್ಟೆ.
ಇವನ್ನೆಲ್ಲ ತಿಕ್ಕಿ ಡಬ್ಬ ಹಾಕಿದ್ರೆ ನೀರು ಬಸಿತಾವು, ಆಮೇಲೆ ಗಾಳಿಗೆ ಒಣಗ್ತಾವು. ಆಮೇಲೆ ಅಷ್ಟೊತ್ತು ಇವೆಲ್ಲ ಕಲ್ಲುಗಳೆಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡು ನೀಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಪೋರ್ಷನನ್ನು ಮುಗಿತೈತಿ. ನೆಕ್ಸ್ಟ್ ಟಾಪರ್ ಪೋರ್ಷನ್ನ, ಆಮೇಲೆ ಏನೈತ್ರಲ್ಲ ಕೌಂಟ್ರ್ ಪೋರ್ಷನ್, ಅದನ್ನೆಲ್ಲ ನೀಟಾಗಿ ತಿಕ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಇವಾಗ ಇವೆಲ್ಲ ಮಸಾಲದು ಬಾಟಲ್ಸ್ ಇದ್ದು ರೀ, ಇವು ಮೊನ್ನೆ ತಿಕ್ಕಿದ್ನಿ, ಹಿಂಗಾಗಿ ಅವನ್ನ ಇಟ್ಕೊಂಡಿನಿ. ಅವನು ಅವಷ್ಟು ಹೊಲಸಾಗಿರಲಿಲ್ಲ, ಕ್ಲೀನ್ ಇದ್ದವ. ಇವಷ್ಟು ಏನು ಇವಿದ್ದುರ್ಲ ಇವನ್ನೆಲ್ಲ ಸ್ವಲ್ಪ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊಂಡಿದ್ದೀನಿ ರೀ. ಇವನ್ನ ಒರೆಸ್ಕೊಂಡು ಇಟ್ಕೊಂಡ್ಬಿಟ್ಟೆ. ಇವನ್ನ ಕಲ್ಲನ್ನು ಎಲ್ಲ ಒರೆಸ್ಕೊಂಡೀನಿ ಬಟ್ಟೆ ತೊಗೊಂಡು. ಇವಾಗ ಒರೆಸಿದ್ದು ಒರೆಸಿದ್ದು ತೆಗೆದು ಇಟ್ಕೊಂಡ್ಬಿಟ್ರೆ ಈ ಟಾಪರ್ ಪೋರ್ಷನ್ ಖಾಲಿ ಆಕತಿ. ಇವೇನು ತಿಕ್ತೀನ್ರಲ್ಲ, ಇವನ್ನೊಂದು ಚೂರು ಅಲ್ಲೇ ಟಾಪರ್ ಪೋರ್ಷನ್ ಮ್ಯಾಗನ ಇಟ್ಕೊಂಡ್ಬಿಟ್ರೆ, ಉಲ್ಟಾ ಮಾಡಿ ಇಟ್ಕೊಂಡ್ಬಿಟ್ರೆ ನೀರೂ ಬಸದ್ ಬಿಡ್ತೈತಿ. ಆಮೇಲೆ ಬಿಸ್ಲಿಗೆ ಇಟ್ಕೊಂಡ್ಬಿಟ್ರೆ ಬೇಗ ಒಣಗಿ ಬಿಡ್ತಾವಂತಂದು ಸ್ವಲ್ಪ ಸ್ವಲ್ಪ ಏನೇನು ಅದಾವಲ್ಲ ಅವನ್ನೆಲ್ಲ ತೆಗ್ದು ಇವಾಗ ಇಡಾಕತ್ತೀನಿ. ಗಂಡ್ಮಕ್ಳಿಗೆ ಅನಿಸ್ತೈತಿ ಹೆಣ್ಮಕ್ಳಿಗೆ ಏನು ಕೆಲಸ ಇರಂಗಿಲ್ಲ, ಅಡ್ಗೆ ಮಾಡೋದಷ್ಟೇ ಇರ್ತೈತಿ ಅಂತ. ಅದ್ರ ಹಿಂದೆ ಎಷ್ಟು ಕೆಲಸ ಇರ್ತಾವೆ ಅನ್ನೋದು ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತು ರೀ. ಅವ್ರಿಗೇನು ಜಸ್ಟ್ ಊಟ ಮಾಡ್ತಾರೆ, ಹೊರಗಡೆ ಹೋಗ್ತಾರೆ, ಅವ್ರ ಕೆಲಸ ಏನಿರ್ತೈತೆ ಅವ್ರು ಮಾಡ್ಕೋತಾರೆ. ಹಬ್ಬ ಏನಾದರೂ ಇದ್ರೆ ಆರಾಮ್ ಕುಂದಿರ್ತಾರೆ. ನಾವು ಅಡ್ಗೆ ಮಾಡಾಕ್ತೀವಿ. ನಮಗೆ ಹಬ್ಬ ಹರಿದಿನ ಏನು ಬಂದ್ರೆ ಮತ್ತು ನಮಗೆ ಕೆಲಸ ಡಬಲ್ ಆಗ್ತಾವೆ ಇಲ್ಲಿ, ಬಟ್ ನಮಗೇನು ಕಡ್ಮೆ ಅಂತೂ ಆಗಂಗಿಲ್ಲ ರೀ. ಮತ್ತು ಡೈಲಿನೂ ಇರತೈತೆ ಕೆಲಸ, ಇಲ್ಲ ಅಂತಲ್ಲ. ನಾವು ನೀಟಾಗಿ ಮಾಡ್ಕೋತ ಹೋದ್ರೆ ಕೆಲಸ ಕಡಿಮೆ ಆಗ್ತೈತಿ. ಒಮ್ಮೆ ಮಾಡಕ್ಕೆ ಬರ್ತೈತಿ ಅಂತ ಬಿಟ್ಬಿಟ್ವಿ ಅಂದ್ರೆ ಅದೇನಾಗ್ತೈತೆ ಅಂದ್ರೆ ನಮಗೂ ಹೆವಿ ಆಕೈತಿ, ಮತ್ತು ಮನೆಯೂ ನೀಟ್ ಅನ್ಸಂಗಿಲ್ಲ. ಯಾರಾದರೂ ಬಂದ್ರೆ ಒಂಥರ ನಮ್ಗೆ ಒಂಥರ ಅನ್ನಿಸ್ತೈತಿ. ಹೀಗಾಗಿ ನೀಟ್ ಇಟ್ಕೊಂಡ್ಬಿಟ್ರೆ ನಮಗೂ ಪ್ರಾಬ್ಲಮ್ ಇರಂಗಿಲ್ಲ. ಮತ್ತು ಏನು ಕಿಚನ್ ಏನೈತಲ್ಲ ರೀ, ಕ್ಲೀನ್ ಇರ್ಬೇಕು ಯಾವಾಗಲೂ. ಯಾಕಂದ್ರೆ ಮೇನ್ ಕಿಚನ ಇರ್ತೈತಿ ಹಿಂಗಾಗಿ ಮನೆ ಒಳಗೆ. ಹಿಂಗಾಗಿ ಕಿಚನ್ ಕ್ಲೀನ್ ಇಟ್ಕೊಂಡ್ಬಿಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ರೀ. ಇವಾಗ ಆ ಮಸಾಲೆ ಡಬ್ಬ ಸ್ವಲ್ಪ ಒಣಗಿತ್ತು, ಅದನ್ನು ಎಲ್ಲ ತೊಗೊಂಡು ಬಂದು ಅದನ್ನು ಇದು ಮಾಡಿಕೊಂಡೆ. ಇವಾಗ ಇದೆಲ್ಲ ಟೈಲ್ಸ್, ಆಮೇಲೆ ಏನೈತ್ರಲ್ಲ ಇದು ಗ್ರ್ಯಾನೈಟ್, ಇವೆಲ್ಲ ಏನು ಮಾಡಕತ್ತೀನಿ ಅಂದ್ರೆ ನೀಟಾಗಿ ಸ್ಕ್ರಬ್ಬರ್ ಹಚ್ಚಿ ತಿಕ್ಬಿಡ್ತೀನಿ. ಎಣ್ಣಿದ್ದು ಏನೇನು ಇರ್ತೈತಲ್ಲ ಅದೆಲ್ಲ ಕ್ಲೀನ್ ಆಗಿಬಿಡ್ತೈತೆ ರೀ. ಇವಾಗೆಲ್ಲ ಸ್ವಚ್ಛ ತಿಕ್ಕಿದ್ರೆ ಒಮ್ಮೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ ಎಲ್ಲನೂ ನೀಟಾಗಿ ಸ್ಕ್ರಬ್ಬರ್ ಹಚ್ಚಿ ತಿಕ್ಬಿಡ್ತೀನಿ. ಇಡ್ಲಿ ಏನು ಮಾಡಿದ್ನಲ್ಲ ರೀ, ಮತ್ತು ಅದು ಬೇಳೆದೆಲ್ಲ ಉಕ್ಕಿ ಬಿಟ್ಟಿತ್ತು, ಹಿಂಗಾಗೆಲ್ಲ ಗ್ಯಾಸನ್ನು ಸ್ವಲ್ಪ ಭಾಳ ಇದಾಗಿಬಿಟ್ಟಿತ್ತು. ಹಿಂಗಾಗಿ ನೀಟಾಗಿ ತಿಕ್ಕಾಕತ್ತೀನಿ ಇದನ್ನು. ಗ್ಯಾಸ ತಿಕ್ಕೊಂಡು ಇವಾಗೆಲ್ಲ ವಾಶ್ ಮಾಡಿ ನೆಕ್ಸ್ಟ್ ಹೆಂಗೆ ಆಗ್ತೈತಿ ಅಂತಂದು ನಿಮ್ಗೆ ತೋರಿಸ್ತೀನಿ.
ನಮ್ದು ಏನಾಗ್ತೈತೆ ಅಂದ್ರೆ ಫುಲ್ ಓಪನ್ ಏರಿಯಾ ಆಗ್ತೈತ್ರಿ. ಸ್ವಲ್ಪ ರೋಡ್ ಹತ್ರನ ಮನೆ ಆಗೋದ್ರಿಂದ ವೆಹಿಕಲ್ಸ್ ಜಾಸ್ತಿ ಅಡ್ಡಾಡ್ತಾವು. ಹೀಗಾಗಿ ಎಲ್ಲ ಸ್ವಲ್ಪ ಏನಾಗ್ತೈತಿ, ಬೇಗ ಧೂಳು ಆಗ್ಬಿಡ್ತೈತಿ. ನಾ ಇವತ್ತು ಕ್ಲೀನ್ ಮಾಡ್ಕೊಂಡೇನಲ್ಲ, ಇನ್ನು 2ರಿಂದ 3 ದಿನ ಅಷ್ಟೇ ಕ್ಲೀನ ನೀಟ್ ಇರ್ತೈತಿ. ಮತ್ತು ಸ್ಲೋಲಿ ಹಿಂಗೆ ಧೂಳು ಬಂದು ಬಂದು ಕುಂದ್ರಾಕ ಸ್ಟಾರ್ಟ್ ಆಕೈತಿ. ಅದ್ರಾಗೂ ಇವ ಕಲ್ಲು ಆಮೇಲೆ ಗ್ರ್ಯಾನೈಟ್ ಬ್ಲ್ಯಾಕ್ ಕಲರ್ ಇರ್ತಾವಲ್ರಿ, ಇದ್ರ ಮ್ಯಾಗ ಬೇಗ ಧೂಳು ಅನ್ನಿಸ್ತೈತಿ. ಹೀಗಾಗಿ ಜಾಸ್ತಿ ಧೂಳು ಎದ್ದು ಕಾಣಿಸ್ತೈತಿ. ಅದನ್ನು ನೋಡಿ ನಮಗೂ ಸಹಿಸ್ಕೊಳಕ್ಕಾಗಂಗಿಲ್ಲ. ಹೀಗಾಗಿ ಎಲ್ಲಾನು ಕ್ಲೀನ್ ಮಾಡ್ಕೋತಾನೆ ಇರ್ಬೇಕು. ಎಷ್ಟು ಮಾಡಿದ್ರೂ ಕಡ್ಮಿನ ಅಂತ ನಂಗೆ ಅನ್ನಿಸ್ತೈತಿ. ಇವ ಬಾಟಲ್ಸ್ ಎಲ್ಲ ತಿಕ್ಕಿ ಬಿಸ್ಲಿಗೆ ಇಟ್ಟಿದ್ದೀನಿ ರೀ. ಒಣಗಿದ್ದು ಇವನು ಗ್ಯಾಸ್ ಕಟ್ಟಿನೂ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ, ಸ್ವಚ್ಛ ಎಲ್ಲ ಒರೆಸ್ಕೊಂಡೆ. ಇವಾಗ ಇವು ಒಣಗಿದ್ದು. ಇದು ನೋಡ್ರಿ, ತಿಕ್ಕಾಕ ಹೋಗಿ ಇದನ್ನ ಒಡೆದು ಬಿಟ್ನಿ, ಸ್ವಲ್ಪ ಕೈ ಜಾರ್ಬಿಡ್ತು. ಸಾಬೂನ್ದು ಇರ್ತೈತಲ್ರಿ, ಹಿಂಗಾಗಿ ಕೈ ಜಾರ್ಬಿಡ್ತದ. ಇವ ಎಲ್ಲಾನು ತೆಗೆದ ಇಟ್ಕೊಳಕತ್ತೀನಿ ರೀ ಇವಾಗ. ಬಾಟಲ್ಸ್ ಎಲ್ಲ ಒಣಗಿದ್ದು ರೀ, ಬಟ್ ಇವೇನು ಅದಾವಲ್ಲ ಟೋಪನ್ಗಳು, ಇವು ಒಣಗಿರ್ಲಿಲ್ಲ ಮುಚ್ಚಳಗಳು. ಹಿಂಗಾಗಿ ಅವನೊಂದು ಸ್ವಲ್ಪ ಅಲ್ಲೇ ಇದನ್ನ ಮಾಡಿದ್ರೆ ಬಸಿತಾವ ಅಂತೇಳಿ ಅಲ್ಲೇ ಇಟ್ಕೊಂಡಿನಿ. ಇವಿಷ್ಟನ್ನ ಜೋಡಿಸ್ಕೊಂಡೀನಿ ಇವಾಗ. ಇನ್ನು ಅವನೇನೈತಲ್ರಿ, ಅವನು ಬಾಟಲ್ಸ ಖಾಲಿ ಆಗ್ಯಾವ, ಆಲ್ಮೋಸ್ಟ್ ರೇಷನ್ ಖಾಲಿ ಆಗೈತಿ. ಹಿಂಗಾಗಿ ಅವನು ಅಷ್ಟೇ ಜೋಡಿಸ್ಕೊಂಡು ಬಿಟ್ರೆ ನೀಟ್ ಕಾಣ್ತಾವು. ಇವು ಬಾಟಲ್ಸ್ ಭಾಳ ವರ್ಷದ್ದು ಅದಾವ್ರಿ. ಏನೂ ಇಲ್ಲ ಅಂದ್ರೆ ಒಂದು 20 ವರ್ಷದ್ದು ಇರ್ಬೋದು ರೀ ಇವು ಮೋಸ್ಟ್ಲಿ ಬಾಟಲ್ಸ್ ನಮ್ಮ ಮನ್ಯಾಗ. ಅದ್ರಾಗ ಒಂದಿಷ್ಟು ಒಡೆದು ಹೋಗ್ಯಾವು, ಇವಿಷ್ಟು ಅದಾವು. ಭಾಳ ವರ್ಷದಿಂದ ನಮ್ಮ ಅತ್ತ್ಯಾರ ಕಲೆಕ್ಟ್ ಮಾಡ್ಕೊತ ಬಂದಿದ್ದು ಅದಾವ್ರಿ ಅವು, ಮುಂಚೆಕಿಂದ ಅದಾವೆ ನಮ್ಮ ಮನ್ಯಾಗ. ಇವಾಗ ಇದು ಕೌಂಟ್ರ್ ಪೋರ್ಷನ್ದಾಗ ಮಸಾಲ ಡಬ್ಬ, ಆಮೇಲೆ ಉಪ್ಪು, ಆಮೇಲೆ ಖಾರದ ದಪ್ಪ ಉಪ್ಪಿಂದ ಇದಿಷ್ಟ, ಆಮೇಲೆ ಎಣ್ಣೆದ್ರಿ, ಇದನ್ನೆಲ್ಲ ನೀಟಾಗಿ ಇಟ್ಕೋತೀನಿ. ಇದಿಷ್ಟು ಇಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಏನೈತಲ್ರಿ, ಅವು ಬಾಟಲ್ಸ್ ಎಲ್ಲ ಜೋಡಿಸ್ಕೊತೀನಿ. ಉಪ್ಪು ಆಮೇಲೆ ಖಾರ ಐತಲ್ರಿ, ಗ್ಯಾಸ್ ಲೆವೆಲ್ಕಿಂತ ಸ್ವಲ್ಪ ಕಡ್ಮೆ ಹೈಟ್ನ್ಯಾಗ ಇಟ್ಕೋಬೇಕತ್ರಿ. ಗ್ಯಾಸ್ ಲೆವೆಲ್ಕಿಂತ ಹೈಟ್ನ್ಯಾಗ ಇಡಬಾರ್ದಂತ ಉಪ್ಪು. ಹೀಗಾಗಿ ಮೊನ್ನೆ ಒಬ್ರು ಹೇಳಿದ್ರು ನನಗೂ, ಹಿಂಗಾಗಿ ಅದಕ್ಕೆ ನಾನು ಇಲ್ಲೇ ಕೆಳಗಡೆ ಇಟ್ಕೊಳಕತ್ತೀನಿ. ಇಲ್ಲೆಲ್ಲ ಖಾಲಿನೇ ಇತ್ತು, ಮುಂಚೆ ಅಲ್ಲೇ ಇಡ್ತಿದ್ವಿ ನಾವು. ಇವಾಗ ಅಲ್ಲೇ ಒಂದು ಕಡೆ ಕೆಳಗಡೆನೇ ಇಟ್ಕೋತೀನಿ. ಇದೇನೈತಲ್ರಿ, ಹೈಟ್ ಆಗ್ತೈತಿ ಸ್ವಲ್ಪ, ಗ್ಯಾಸ್ ಲೆವೆಲ್ಗಿಂತ ಹೈಟ್ ಆಕೈತಿ. ಹಿಂಗಾಗಿ ಅಲ್ಲೇ ಕೆಳಗೆ ಇಟ್ಕೊಳಕತ್ತೀನಿ ಇತ್ತೀಚೆಗೆ. ಇವೆಲ್ಲ ಬಾಟಲ್ಸದು ಕ್ಯಾಪ ಒಣಗಿದ್ದು ರೀ ಇವಾಗ. ಇವಾಗ ಅವನು ಹಾಕೊಂಡ್ಬಿಡ್ತೀನಿ.
ಕಿಚನ್ ಎಲ್ಲ ಮುಗಿಸ್ಕೊಂಡ್ರಿ, ಹಾಲ್, ಬೆಡ್ರೂಮ, ಕಿಟಕಿಗಳೆಲ್ಲ ಧೂಳಾಗಿದ್ದು, ಆಮೇಲೆ ಹೊರಗಡೆ ಎಲ್ಲ ಅದೆಲ್ಲ ಡಿಸೈನ್ ಶೋಕೇಸ್ದು ಅವೆಲ್ಲ ಧೂಳಾಗಿದ್ದು, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಾಗಿತ್ತು ರೀ. ನಾನು ಹೋಲ್ ಡೇ ಫುಲ್ ಇಡೀ ದಿನ ಕ್ಲೀನಿಂಗ್ದಾಗ ಹೋಗೈತಿ ಇವತ್ತು. ನನ್ಗೆ ಫುಲ್ ಬೇಜಾರಾಯ್ತು. ಸಂಜೆವರೆಗೂ ಒಬ್ಬಾಕೆ ಇದ್ನಿ ಮನ್ಯಾಗ, ಹೀಗಾಗಿ ಬಡ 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 ಮಾಡಿಕೊಂಡೆ. ಆದ್ರೂ ಇನ್ನೊಬ್ರು ಇದ್ರೆ ಸ್ವಲ್ಪ ಮಾತಾಡ್ಕೋತ ಮಾಡ್ಕೋತ ಮಾಡ್ತೀವಿ ರೀ, ಬೇಗ ಆಗ್ತೈತಿ. ಕೆಲಸ ಮಾಡ್ದಂಗೂ ಅನ್ಸಂಗಿಲ್ಲ. ಒಬ್ಬರೇ ಇರ್ತೀವಲ್ಲ, ಸ್ವಲ್ಪ ಏನು ಅನ್ನಿಸ್ತೈತಿ, ಲೋನ್ಲಿ ಫೀಲು ಆಕಿರ್ತೈತಿ. ಆಮೇಲೆ ಬರೀ ಕೆಲಸ ಕೆಲಸ ಕೆಲಸ, ನಾನು ಒಬ್ಬರೇ ಮಾಡೋದಂದ್ರೆ ಬೇಜಾರೂ ಆಗ್ತೈತಿ. ಹೀಗಾಗಿ ಸ್ವಲ್ಪ ಫ್ರೆಂಡ್ಸ್ ಜೋಡಿ ಮಾತಾಡ್ಕೊಂತ, ಬ್ಲೂಟೂತ್ ಹಾಕೊಂಡು ಮಾತಾಡ್ಕೋತ, ಸಾಂಗ್ ಕೇಳ್ಕೋತ ಮಾಡಿದೆ. ಕಿಚನ್ದು ಎಲ್ಲ ಮುಗೀತ್ರಿ. ಇವಾಗ ನೋಡಾಕತ್ತಿರ್ಬೋದು ನೀವು, ಕಿಚನ್ ರ್ಯಾಕ್ ಫುಲ್ ಎಲ್ಲ ಕ್ಲೀನ್ ಶೈನಿಂಗ್ ಮಸ್ತ್ ಕಾಣಕತ್ತಿತ್ತು. deep cleaning ಮಾಡೋದು ಅಷ್ಟು ಈಸಿ ಅಲ್ಲ. ಇವಾಗ ಕಿಚನ್ ಹಾಲ್ ಎಲ್ಲ ಮುಗಿಸ್ಕೊಂಡೇನ್ರಿ. ಮುಗಿಸ್ಕೊಂಡ ಟೈಮ 4:30 ಆಗಿತ್ತು. ಆಗಲೇನ ಸ್ವಲ್ಪ ಕಡ್ಲೆಬೇಳೆ ನೆನೆ ಹಾಕ್ಕೊಂಡಿದ್ದೆ. ಮಧ್ಯಾಹ್ನ ಊಟ ಮಾಡಿರ್ಲಿಲ್ಲ ರೀ, ಕೆಲಸದ ಒಳಗೆ ಹಂಗೆ ಬಿಟ್ಟಿದ್ನಿ. ಇವಾಗ ನಾ ಏನು ಮಾಡ್ಕೋತೀನಿ ಅಂತಂದ್ರೆ, ಎಲ್ಲಾನು ಕಡ್ಲೆಬೇಳೆ ನೆನೆ ಹಾಕ್ಕೊಂಡಿದ್ದೀನಿ ರೀ. ಅದನ್ನು ಅವು ನೆನೆದಿದ್ದು ಒಂದು 3ರಿಂದ 4 ತಾಸು ನೆನೆಸ್ಕೊಂಡಿದ್ನಿ ಕಡಲೆಬೇಳೆ. ನೋಡಾಕತ್ತಿರ್ಬೋದು ನೀವು, ಪರ್ಫೆಕ್ಟಾಗಿ ನೆನೆದಿದ್ದು. ನಾ ಇವಾಗ ಕಟ್ಲೆಟ್ ಮಾಡ್ಕೋಬೇಕಂತ ಹೇಳಿ ರೆಡಿ ಮಾಡ್ಕೊಳಕತ್ತೀನಿ ರೀ. ಕಟ್ಲೆಟ್ ಮಾಡಕ್ಕೆ ನಂಗೆ ಭಾಳ ಇಷ್ಟ ಇವಾಗ ಕಟ್ಲೆಟ. ನಾನು ಇವಾಗ ಕಡ್ಲೆಬೇಳೆ ಕಟ್ಲೆಟ್ ಮಾಡ್ಕೊಳಕತ್ತೀನಿ ರೀ. ಇದ್ರ ಜೊತೆ ಬೇಕಾದ್ರೆ ಉದ್ದಿನ ಬ್ಯಾಳಿನೂ ಆ್ಯಡ್ ಮಾಡ್ಕೋಬೋದು ರೀ, ನಡಿತೈತಿ. ಫುಲ್ ಕ್ರಿಸ್ಪಿಯಾಗಿ ಆಗಬೇಕು ನಮ್ಗೆ ಅಂತಂದ್ರೆ ಜಸ್ಟ್ ಕಡ್ಲೆಬೇಳೆ ಅಷ್ಟೇ ಆ್ಯಡ್ ಮಾಡ್ಕೊಳ್ಳೋದು ಬೆಟ್ರ್ ರೀ. ಉದ್ದಿನ ಬ್ಯಾಳೆ ಹಾಕೊಂಡ್ರೆ ನಡಿತೈತಿ, ಬಟ್ ನಾ ಹಾಕ್ಕೊಳ್ಳಂಗಿಲ್ಲ, ಕಡ್ಲೆಬೇಳೆ ಮಾಡ್ಕೋತೀನಿ. ಹೀಗಾಗಿ ಕಡ್ಲೆಬೇಳೆ ಕಟ್ಲೆಟ ಮಾಡಾಕತ್ತೀನಿ ಇವಾಗ. ಇದನ್ನು ಮಾಡಕ್ಕೆ ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಮಸಾಲೆ ಅಂತೇನು ಹಾಕ್ಕೋಬಾರ್ದು. ಆಮೇಲೆ ಜೀರಿಗೆ ಹಾಕ್ಕೋಬೇಕಂತ ಮಸಾಲೆ ಡಬ್ಬ ಓಪನ್ ಮಾಡೀನಿ. ಜೀರಿಗೆ ಕ್ಲೀನ್ ಮಾಡೋ ಮುಂದೆ ಎಲ್ಲಿ ಇಟ್ಬಿಟ್ಟಿನಿ ಅನ್ನೋದು ಸಿಗಲಿಲ್ಲ, ಜೀರಿಗೆ ಹಾಕ್ಕೊಲಿಲ್ಲ. ಮತ್ತು ಶುಂಠಿ ಸ್ವಲ್ಪ ಹಾಕ್ಕೊಳಕತ್ತೀನಿ. ಮತ್ತು ಕರ್ಬೇವಿದ್ರೆ ಕರಿಬೇವು ಆ್ಯಡ್ ಮಾಡ್ಕೊಂಡ್ರೆ ನಡಿತೈತ್ರಿ. ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಇಷ್ಟು ಮಿಕ್ಸಿ ಮಾಡ್ಕೋಬೇಕ್ರಿ, ಭಾಳ ಸಣ್ಣ ಮಾಡಬಾರ್ದು.
ಸ್ವಲ್ಪ ತರಿ ತರಿಯಾಗಿ ಅಂದ್ರೆ ಅವಳು ಚೌಳಾಗಿನ ಮಿಕ್ಸಿ ಮಾಡ್ಕೋಬೇಕ್ರಿ. ಅಂದ್ರೆ ಅದೇನಾಗ್ತೈತಿ, ಕಟ್ಲೆಟ್ ಫುಲ್ ಕ್ರಿಸ್ಪಿಯಾಗಿ ಮಸ್ತ್ ಆಗ್ತೈತಿ. ಅಷ್ಟು ಮಾಡ್ಕೊಂಡು ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಳಕತ್ತೇನೆ ರೀ. ಇದಕ್ಕೆ ಡೀಪ್ ಫ್ರೈ ಬೇಕಾಗ್ತೈತಿ, ಹಿಂಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆನ ಬೇಕು. ನಾ ಒಬ್ಬಾಕೆ ಇದ್ದಿದ್ದರಿಂದ ಅಷ್ಟು ಒಂದು 5 ಕಟ್ಲೆಟ್ ಆಗುವಷ್ಟಷ್ಟು ಹಿಟ್ಟಿತ್ತದ. ಬ್ಯಾಳಿದ ಮಿಕ್ಸಿ ಮಾಡ್ಕೊಂಡಿದ್ದು ಸ್ವಲ್ಪ ಇತ್ತು, ಹಿಂಗಾಗಿ ನಾ ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ. ಭಾಳ ಮಾಡೋರಿದ್ರೆ ಜಾಸ್ತಿನೂ ಹಾಕೋರಿ. ಸುಮ್ಮ ಕರ್ದಿದ್ದ ಎಣ್ಣೆ ತಿನ್ನೋಕೆ ಆರೋಗ್ಯಕ್ಕೂ ಒಳ್ಳೇದಲ್ಲ. ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟನ್ನು ಹಾಕ್ಕೊಂಡು ಮಾಡ್ಕೊಂಡ್ರೆ ಬೆಟ್ರ. ಹಿಂಗಾಗಿ ನಾ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಇವಾಗ ಕಾಯಕ್ಕೆ ಇಟ್ಕೊಂಡೀನಿ. ಈ ಕಡೆ ನಾನು ಚಾಕು ರೆಡಿ ಮಾಡ್ಕೊಳಕತ್ತೀನಿ ರೀ. ಈವ್ನಿಂಗ್ ಆಗೇ ಬಿಟ್ಟಿತ್ತು, 5 ಗಂಟೆ ಆಗೇ ಬಿಟ್ಟಿತ್ತು ಅಷ್ಟೊತ್ತು ಅನ್ನೋತ್ಲೆ. ಹೀಗಾಗಿ ಚಾಕುನು ರೆಡಿ ಮಾಡ್ಕೊಳಕತ್ತೀನಿ ಈ ಕಡೆ. ಅಷ್ಟೊತ್ತಿಗೆ ಎಣ್ಣೆನೂ ಕಾಯ್ದಿತ್ತು ರೀ. ಇವಾಗ ಅವನ್ನೆಲ್ಲ ತೆಗೆದ ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಇಟ್ಕೊಂಡು ಇವಾಗ ಎಣ್ಣೆನೂ ಕಾದಿತ್ತಲ್ರಿ, ಅವನ್ನ ಕಟ್ಲೆಟ್ಟಿಗೆ ಹೆಂಗೂ ರೆಡಿ ಮಾಡಿದ್ದೆ. ಕಟ್ಲೆಟನ್ನು ಎಣ್ಣೆ ಒಳಗೆ ಹಾಕ್ಕೊಂಬಿಡ್ತೀನಿ ಇವಾಗ. ಅವನೇನಿಲ್ಲ, ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಳ್ಳೋದ್ರಿ. ಇವಾಗ ನಾ ತೋರಿಸ್ತೀನಿ ನೋಡಿರಿ, ಆ ಥರ ಮಾಡ್ಕೋಬೇಕು ಅದನ್ನು. ಫಸ್ಟ್ ಒಂದು ಸ್ವಲ್ಪ ರೌಂಡ್ ಬಾಲ್ ಮಾಡ್ಕೊಳ್ಳೋದು. ಅದು ಸ್ವಲ್ಪ ತರಿ ತರಿ ರುಬ್ಕೊಂಡಿರ್ತೀವಿ ನಾನು, ಕೈಗೆ ಅಂಟ್ಕೋತೈತಿ. ಸ್ವಲ್ಪ ಎಣ್ಣೆ ಹಚ್ಕೊಂಡ್ರಿ ಹಿಂಗೆ ಅಗಲಾಗಿ ತಟ್ಕೋಬೇಕು. ವಡಿ ತಟ್ತೀವಲ್ಲ ಆ ಥರ ತಟ್ಕೊಂಡು ಹಿಂಗೆ ಎಣ್ಣೆಗೆ ಹಾಕೊಂಡ್ಬಿಟ್ರೆ ಮುಗೀತ್ರಿ. ಇದು ಭಾಳ ಇರಲಿಲ್ಲ ಹಿಟ್ಟು, ಹಿಂಗಾಗಿ ಭಾಳ ಆಗಲಿಲ್ಲ ರೀ. ಇವ ಬರೀ ನಾಲ್ಕೇನೋ ಅದು ಅಷ್ಟು ಕಟ್ಲೇಟ, ಭಾಳ ಆಗಲಿಲ್ಲ. ಬಟ್ ನನಗೆ ಒಬ್ಬಾಕಿಗೆ ಸಾಕಾಗ್ತಾವೆ, ಜಾಸ್ತಿನ ಆಕ್ಕವು. ಹಂಗೆ ನೋಡಿದ್ರೆ ಮಸ್ತ್ ಟೇಸ್ಟ್ ಮಾತ್ರ ಮಸ್ತಾಗಿದ್ವು. ಇದಕ್ಕೆ ಜೀರಿಗೆ ಹಾಕಿರಲಿಲ್ಲ, ಕರಿಬೇವು ಹಾಕಿರಲಿಲ್ಲ, ಆದ್ರೂ ಟೇಸ್ಟ್ ಭಾರಿ ಆಗಿದ್ದು ರೀ. ಅದು ಇನ್ನೂ ಅಂತಾರಲ್ಲ, ಎಲ್ಲ ಹಾಕಿ ಮಾಡಿ ತಿನ್ನೋದಕ್ಕಿಂತನೂ ಅಷ್ಟು ಇದ್ದಿದ್ರಾಗ ಮಾಡಿ ತಿನ್ನೋದು ಒಂಥರ ಖುಷಿ ಇರ್ತೈತೆ ಅದ್ರಾಗ. ಆಮೇಲೆ ಇಲ್ಲ ಇಲ್ಲ ಅನ್ಕೊತ ಕುಂದ್ರಬಾರ್ದಂತ, ಜಾಸ್ತಿ ಇದ್ದಿದ್ರಾಗನ ಖುಷಿ ಪಡಬೇಕು ಅಂತ ಹಿರಿಯರು ಹೇಳ್ತಾರೆ. ಹಂಗೆ ಇವತ್ತೂ ಹಂಗೆ ಆಯಿತು. ನಾ ಏನು ಇದ್ದಿದ್ರಾಗ ಮಾಡಿದೆ, ಬಟ್ ಭಾಳ ಟೇಸ್ಟ್ ಆಗಿದ್ದು ರೀ. ನನಗೆ ಭಾಳ ಲೈಕ್ ಅದು. ಅದು ಮ್ಯಾಗಿನ ಲೇಯರ್ ಕ್ರಿಸ್ಪಿ ಇರ್ತೈತಿ, ಒಳಗಿನ ಲೇಯರ ಹಿಂಗೆ ಫುಲ್ ಫ್ರೈ ಆಗಿರ್ತೈತಿ, ಸ್ವಲ್ಪ ಸಾಫ್ಟ್ ಇರ್ತೈತಿ. ಹೀಗಾಗಿ ಟೇಸ್ಟ್ ಮಾತ್ರ ಮಸ್ತಾಗಿದ್ದು. ಭಾಳ ದಿನ ಆಗಿತ್ತು ಕಟ್ಲೆಟ್ ಮಾಡಿರಲೇ ಇಲ್ಲ. ಈ ಕಡೆ ಚಾನು ರೆಡಿ ಆಗಾಕತ್ತಿತ್ತು ರೀ. ಮತ್ತು ಇದು Cutlet ಏನೈತಲ್ರಿ, ಫುಲ್ ಈ ಥರ ಗುಳ್ಳಿ ಗುಳ್ಳಿ ಏನು ಬರತ್ತಾರಲ್ಲ, ಈ ಥರ ಬಬಲ್ಸ್ ಬರೋ ತನಕ ಇದನ್ನು ಬಬಲ್ಸ್ ಎಲ್ಲ ನಿಂದ್ರುವರೆಗೂ ಸ್ಟಾಪ್ ಆಗುವರೆಗೂ ಏನು ಮಾಡ್ಬೇಕಂದ್ರೆ ಅದನ್ನು ಕರಿಬೇಕು. ಜಾಸ್ತಿ ಕರಿಬೇಕಾಕೈತಿ, ಯಾಕಂದ್ರೆ ಕಡಲೆಬೇಳೆ ತರಿ ತರಿಯಾಗಿ ರುಬ್ಕೊಂಡಿರ್ತೀವಲ್ರಿ, ಹಿಂಗಾಗಿ ಭಾಳ ಹೊತ್ತು ತನಕ ಕರಿಬೇಕಾಗ್ತೈತಿ. ಈ ಕಡೆ ನಾ ಏನು ಮಾಡಾಕತ್ತೀನಿ ಅಂದ್ರೆ ಇದನ್ನು ಟಿಶ್ಯೂ ಹಾಕಿ ಇಟ್ಕೊಂಡ್ಬಿಡ್ತೀನಿ ಪ್ಲೇಟಿಗೆ. ಈ ಕಡೆ ಕಟ್ಲೆಟ್ನು ರೆಡಿಯಾಗಿದ್ದು ರೀ, ಬಬಲ್ಸ್ ಬರೋದು ನಿಂತಿತ್ತು. ಇವಾಗ ಚಾನು ಕುದೀತ್ರಿ. ಚಾಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕಲ್ಲ, ಹಾಲು ಹಾಕ್ಕೊಳಕತ್ತೀನಿ. ಹಾಲು ಹಾಕ್ಕೊಂಡು ಚಹಾ ಮತ್ತು ಕಟ್ಲೆಟ್ ರೆಡಿ ಆಯಿತು. ಇವಾಗ ತಿಂತೀನಿ. ತಿಂದ್ಮ್ಯಾಗ ಇನ್ನೂ ಕೆಲಸ ಉಳ್ದಿತ್ತು ರೀ. ನೆಲ ಎಲ್ಲ ಮತ್ತು ಕಸ ಹೊಡ್ಕೊಂಡು, ಧೂಳು ಬಿದ್ದಿತ್ತಲ್ರಿ, ಹೀಗಾಗಿ ಕಸ ಹೊಡ್ಕೊಂಡು ಆಮೇಲೆ ಎಲ್ಲನೂ ಪರ್ಶಿ ಒರೆಸ್ಕೋಬೇಕಾಗಿತ್ತು. ಏನು ಕ್ಲೀನಿಂಗ್ ಮಾಡೋದು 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 ಬೇಗ ಮುಗಿದೇ ಇಲ್ಲ, ಎಷ್ಟು ಮಾಡಿದರೂ ಮುಗಿದೇ ಇಲ್ಲದ. ಹೀಗಾಗಿ ಮಾಡಿಕೊಂಡೆ. ಮತ್ತು ಉಳ್ದಿತ್ತು ಇನ್ನೂ ಕೆಲಸ ಜಾಸ್ತಿ ಉಳ್ದಿತ್ತು. ಏನಂತಂದ್ರೆ ಮ್ಯಾಟ ತೊಳ್ಕೊಳ್ಳೋದು, ಈ ಒಂದಿಷ್ಟು ಕೆಲ್ಸಗಳು ಉಳಿದಿದ್ದು, ಅವನ್ನೆಲ್ಲ ಮಾರ್ನಿಂಗ ಸ್ನಾನಕ್ಕಿಂತ ಮುಂಚೆ ಮಾಡ್ಕೊಂಡ್ರೆ ಆಯ್ತಂತ ಹಂಗೆ ಬಿಟ್ಟೀನಿ. ಈಗೇನೈತಲ್ಲ, ಧೂಳ ಎಲ್ಲ ಕಸ ಹೊಡ್ಕೊಂಡು ಪರ್ಶಿ ಅಷ್ಟು ಒರೆಸ್ಕೊಂಡು ಆಮೇಲೆ ನಾ ಸ್ನಾನ ಮಾಡ್ಬೇಕ್ರಿ. ಯಾಕಂದ್ರೆ ನಂಗೆ ಧೂಳು ಅಂದ್ರೆ ಆಗಂಗೇ ಇಲ್ಲ. ಹಿಂಗಾಗಿ ಸ್ನಾನ ಅಷ್ಟು ಮಾಡ್ಕೊಂಡೆ ಅಂದ್ರೆ ಮುಗೀತ್ರಿ. ಆಮೇಲೆ ಅಡ್ಗೆ ಮಾಡ್ಕೋಬೇಕು. ಅಡ್ಗೆ ಮಾಡ್ಕೊಂಡು ಊಟ ಮಾಡ್ರೆ ಅಲ್ಲಿಗೆ ಡೇ ಎಂಡ್ ಆಗ್ತೈತಿ. ಅಲ್ಲಿವರೆಗೂ ಕೆಲಸ ಇರತೈತಿ. ಎಷ್ಟು ಮಾಡಿದರೂ ಲಾಸ್ಟಿಗೆ ಅಡ್ಗೆ ಒಂದು ಮಾಡಬೇಕು ಹೆಣ್ಮಕ್ಳು, ಅದೇನು ಬಿಟ್ಟಿದ್ದಲ್ಲ. ಇವಾಗ ಕಟ್ಲೆಟ್ ರೆಡಿ ಆದವು ರೀ. ಆಮೇಲೆ ಈ ಕಡೆ ಚಾನು ರೆಡಿ ಆಯಿತು. ಹಾಲು ಜಾಸ್ತಿ ಹಾಕಿದ್ನಿ, ಹೀಗಾಗಿ ಸ್ವಲ್ಪ ಚಹಾ ಬೆಳ್ಳಗೆ ಜಾಸ್ತಿ ಆಗಿತ್ತದ. ಇವಾಗ ಮಸ್ತ್ ಈವ್ನಿಂಗ್ ಸ್ನ್ಯಾಕ ಮಸ್ತ್ ರೆಡಿಯಾಗಿತ್ತು. ಬರ್ರಿ ಎಲ್ಲರೂ ಚಹಾ ಕುಡ್ಕೋತ ಕಟ್ಲೆಟ್ ತಿನ್ನೋಣಂತ. ನನಗಂತೂ ಕಟ್ಲೆಟ್ ಭಾಳ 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 ಇಷ್ಟ ಅದು. ಅದಷ್ಟು ತಿಂದು ನೋಡಿದ, ಫುಲ್ ಕ್ರಿಸ್ಪಿಯಾಗಿ ಕರ್ದಿತ್ತದ. ಹಿಂಗೆ ನೋಡ್ರಿ, ಒಳಗೂ ಎಲ್ಲ ಫುಲ್ ಕ್ರಿಸ್ಪಿನಾಗಿತ್ತು, ಮಸ್ತ್ ಇದಾಗಿತ್ತು. ಮಧ್ಯಾಹ್ನ ಊಟ ಮಾಡ್ರೆ ಏನು ಅನ್ಸಂಗಿಲ್ಲ. ಊಟ ಸರಿಯಾಗಿ ಆಗಿರಲಿಲ್ಲ ಅಂದ್ರೆ ಸಾಯಂಕಾಲ ಸ್ವಲ್ಪ ಏನಾದ್ರು ತಿನ್ಬೇಕಂತ ಅನ್ನಿಸ್ತೈತಿ. ಹಂಗೆ ತಿನ್ಬೇಕಂತ ಅನಿಸಿದಾಗ ಈಸಿಯಾಗಿ ಇದನ್ನು ಮಾಡ್ಕೋಬೋದು ರೀ. ಬ್ಯಾಳಿನ ನೆನೆದು ಲೇಟ್ ಮಾತ್ರ ಆಗ್ತೈತಿ, ಬಿಟ್ರೆ ಇದೇನು ಉಳ್ದಿದ್ದು ಈಸಿ ಟಾಸ್ಕ್ ಕೆಲಸ ಐತಿ, ಅದೇನು ಹೆವಿ ಆಗಂಗಿಲ್ಲ. ಬ್ಯಾಳೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಮಧ್ಯಾಹ್ನ ಟೈಮ ನೆನೆ ಹಾಕ್ಕೊಂಬಿಟ್ರೆ ಬೇಗ ಆಗ್ತೈತಿ.
ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಟಿವಿ ನೋಡ್ಕೋತ, ಪಿಕ್ಚರ್ ನೋಡ್ಕೋತ ತಿನ್ನಾಕಂತೇಳಿ ಹಾಲಿಗೆ ಬಂದು ಕುಂತೀನಿ ರೀ. ಟೇಬಲ್ ಮ್ಯಾಗ ಇಡ್ಬೇಕಂದ್ರೆ ಇಡಾಕ ಮನ್ಸಾಗವತ್ತು, ಯಾಕಂದ್ರೆ ಇವಾಗ ಎಲ್ಲ ಸ್ವಚ್ಛ ಒರೆಸ್ಕೊಂಡಿದ್ನಿ. ಮಸ್ತ್ ಎಂಜಾಯ್ ಮಾಡ್ಕೋತ ತಿನ್ನಾಕತ್ತೀನಿ. ಮಸ್ತಾಗಿದ್ದು ಕಟ್ಲೆಟ್ ಅಂತೂ. ಇವತ್ತಿಂದ ನನ್ನ ದಿನ ಹಿಂಗಿತ್ತು ರೀ, ನಿಮ್ದು ಹೆಂಗಿತ್ತಂತಂದು ಕಮೆಂಟ್ ಮಾಡಿರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.